Hi friends, welcome to Rajini Express. ನಾನು ರಜನಿ. ಎಸ್ಪೆಷಲಿ ಡಿ ಬಾಸ್ ಫ್ಯಾನ್ಸ್ಗಳಿಗಂತೂ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕಾಟೇರ ಮೂವಿ ರಿಲೀಸ್ ಆಗಿ ಇವತ್ತು ಮೂರನೇ ದಿನ. ಆಲ್ಮೋಸ್ಟ್ ಎಲ್ಲ ಕಡೆ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ. ಇವುಗಳ ಮಧ್ಯೆ ಚಿತ್ರತಂಡ ಒಂದು ಸಕ್ಸಸ್ ಸೆಲೆಬ್ರೇಷನ್ನನ್ನು ಇಟ್ಕೊಂಡಿದೆ. ಸ್ಪೆಷಲ್ ಏನು ಅಂದರೆ, ದರ್ಶನ್ ಅವರ ಸೆಲೆಬ್ರಿಟೀಸ್ಗೂ ಕೂಡ welcome ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಎಲ್ಲರೂ ಕೂಡ ನ್ಯೂ ಇಯರ್ನ ಕಾಟೇರಾದ ಸಕ್ಸಸ್ ಜೊತೆ welcome ಮಾಡ್ಬೋದು, ದರ್ಶನ್ ಅವ್ರ ಜೊತೆ welcome ಮಾಡ್ಬೋದು. ದರ್ಶನ್ ಅವರು ಮತ್ತು ಇಡೀ ಕಾಟೇರ ಚಿತ್ರತಂಡದ ಜೊತೆ ಸಮಯ ಕಳೆಯೋಕ್ಕೆ ನಿಮ್ಮೆಲ್ಲರಿಗೂ ಅವಕಾಶ ಸಿಗತ್ತೆ. ಅಂದರೆ ಒಂದು ಸ್ಟೇಜ್ ಪ್ರೋಗ್ರಾಮ್ ಮಾಡಿರ್ತಾರೆ, ನಿಮ್ಮೆಲ್ಲರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನಡೀತಾ ಇರುತ್ತೆ. ನೀವೆಲ್ಲರೂ ಕೂಡ ಬೆಂಗಳೂರಿನ ರಾಜ್ಕುಮಾರ್ ರೋಡ್ನಲ್ಲಿರುವಂತಹ ಒರೈನ್ ಮಾಲ್ಗೆ ಸರಿಯಾಗಿ ಸಂಜೆ 6:30ಕ್ಕೆ ಬರ್ಬೋದು. ಹೌದು, ನಾಳೆ ನ್ಯೂ ಇಯರ್ ಸಂಜೆ ಕರೆಕ್ಟಾಗಿ 6:30ಗೆ ಈ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. 6:30 ಅಂದರೆ 7, 7:30 ಪಕ್ಕಾ ಆಗುತ್ತೆ. ಬೇಡ ಬೇಡ, ನಾನು ಮುಂದಕ್ಕಿನ್ನೂ ಹೋಗಲ್ಲ, ಇಷ್ಟಂತೂ ಹಾಗೆ ಆಗುತ್ತೆ. ಆಮೇಲೆ ಇನ್ನೊಂದೇನು ಅಂದರೆ, ನನಗೆ ತುಂಬ ಜನ ಫೋಟೋಸು ವೀಡಿಯೋಸ್ ಎಲ್ಲ ಕಳಿಸಿದ್ದೀರಲ್ವ, ನಿಮ್ಮದು ಒಬ್ಬರದ್ದು ನನಗೆ ಓಪನ್ ಮಾಡಿ ನೋಡೋಕ್ಕಾಗಿಲ್ಲ. ಯಾಕೆ ಹೇಳ್ತೀನಿ ಕೇಳಿ. ರಿಲೀಸ್ ದಿನ ನಾನು ಕಂಟಿನ್ಯೂಯಸ್ ಆಗಿ ಶೂಟ್ ಮಾಡ್ತಿದ್ದೆ, ಸಖತ್ ಟಯರ್ಡ್ ಆಗಿದೆ. ಬಂದಮೇಲೆ ಲೈವ್ ಕೊಡ್ತಾಯಿದ್ದೆ, ಮತ್ತು ಅದನ್ನೆಲ್ಲ ಕಟ್ ಮಾಡಿ ಎಡಿಟ್ ಮಾಡಿ ಹಾಕ್ತಾಯಿದ್ದೆ. ನಿದ್ದೆ ಮಾಡಿರಲಿಲ್ಲ, ತಿಂಡಿ ತಿಂದಿರಲಿಲ್ಲ, ಊಟ ಮಾಡಿರಲಿಲ್ಲ, ಬಾಡಿ ಫುಲ್ ಟಯರ್ಡ್ ಆಗಿತ್ತು. ಎಗೈನ್ ಇವತ್ತು ಮತ್ತೆ ರಿವ್ಯೂಸ್ ತೊಗೊಳಕ್ಕೆ ಹೋದೆ, ಅಲ್ಲಿ ಇಲ್ಲಿ ಅಂತ ಥಿಯೇಟರ್ ಸುತ್ತಾ ಇದೆ. ಸೊ ಹಾಗಾಗಿ ನಿಮ್ಮದೆಲ್ಲ ಓಪನ್ ಮಾಡಿದ್ರು ಕೂಡ ನನಗೆ ನೋಡೋಕ್ಕಾಗಿಲ್ಲ. ಏನಂದರೆ ಒಂದೇ ಸಲ ನಿಮಗೆ ಒಂದು ಬೌಲ್ ಊಟ ಕೊಟ್ಟರೆ ನೀವು ತಿಂತೀರಾ, ಒಂದೇ ಸಲ ನಿಮಗೆ ಐದೈದು ಹತ್ತತ್ತು ಮೂಟೆ ಬಂದು ಬಿದ್ದರೆ ಅದನ್ನು ಹೆಂಗೆ ನೀವು ಡೈಜೆಸ್ಟ್ ಮಾಡ್ಕೊತೀರಾ? ಅದೇ ರೀತಿ ಆಗಿದೆ. ನಾನು ಇನ್ಬಾಕ್ಸಲ್ಲಿ ಅಷ್ಟು ಬಂದಿದೆ, ನನಗೆ ಅದನ್ನು ನೋಡೋಕ್ಕೂ ಕೂಡ ಆಗ್ತಾಯಿಲ್ಲ. ಬಟ್ ಆದರೆ ನಾನು ಸಮಯ ತಗೊಂಡು ಅದನ್ನೆಲ್ಲ ಚೆಕ್ ಮಾಡಿ ಯಾವುದ್ಯಾವುದು ನ್ಯೂಸ್ ಮಾಡ್ಬೋದು ಅದನ್ನೆಲ್ಲವನ್ನು ಕೂಡ ನಾನು ಮಾಡ್ತೀನಿ, ಆಯಿತಾ? ನೀವು ಕಾಲ್ ಮಾಡ್ತಾಯಿದ್ದೀರಾ, ನನಗೂ ಗೊತ್ತು, ನೋಡ್ತಾ ಇದ್ದೀನಿ, ನನಗೆ ಪಿಕ್ ಕೂಡ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಕಾಲ್ ಬರ್ತಾಯಿದೆ. ಸೊ ದಯವಿಟ್ಟು ಎಲ್ಲರೂ ಕ್ಷಮಿಸಿ. ಅಂದಹಾಗೆ ನಿಮ್ಮೆಲ್ಲರಿಗೂ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್, ಆಯಿತಾ? ಅಂದಹಾಗೆ ಈ ವರ್ಷ ಹೇಗಿತ್ತು ನಿಮ್ಮದು? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ, ಆಯಿತಾ? ನನಗೆ ಕೇಳಿದ್ರೆ ನಂದಂತೂ ಸಿಕ್ಕಾಪಟ್ಟೆ ಖರಾಬಾಗಿತ್ತು. ಖರಾಬಾಗಿತ್ತಂದರೆ ಸಖತ್ ಖರಾಬಾಗಿತ್ತು. ನಿಮ್ದು ಹೇಗಿತ್ತು? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. Thank you, love you, bye, take care.